ನಮಸ್ಕಾರ boss, welcome back to my YouTube channel. Boss, ನಾವು ಬಂದಿರೋದು ಈಗ ಬಾಗೂರಿಂದ ಸುಮಾರು ಒಂದು 5 ಕಿಲೋಮೀಟ್ರ್ ಆಗುತ್ತೆ ಕುಂದೂರು. ಕುಂದೂರಲ್ಲ, ಕುಂದೂರು ಮಠ ಅಲ್ಲ, ಕುಂದೂರಿಗೆ ಬಂದಿದ್ದೀವಿ. ಅಲ್ಲಿ ಇಬ್ಬರು ಕಲ್ಲಾಗವ್ರೆ ಅಂತ ಹೇಳ್ತಾರೆ, ಮನುಷ್ಯರು ಕಲ್ಲಾಗವ್ರೆ ಅಂತ ಹೇಳ್ತಾರೆ. ಇಲ್ಲಿ ಆ ಪ್ಲೇಸಲ್ಲಿ ಇದ್ದೀನಿ, ಹಿಂದೆ ಕಾಣಿಸ್ತಾ ಇರ್ಬೋದು ಕಲ್ಲಾಗಿರೋದು, ಅಲ್ಲಿ ನೋಡಿ, ಅಲ್ಲಿಗೆ ಬಂದಿರೋದು. ಅದರ ಫುಲ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ಬಲಿ. ಬಸ್ಸು, ಕುಂದೂರಲ್ಲಿ ಒಬ್ಬ ಮನುಷ್ಯ ಕಲ್ಲಾಗವ್ರೆ ಅಂತ ಹೇಳಿದ್ರು. ನಾಯಿ, ಕೋತಿ ಮತ್ತು ಒಬ್ಬರು ಹುಡುಗಿ ಮತ್ತು ಒಬ್ಬ ಹುಡುಗ, ಎಲ್ಲ ಟೋಟಲ್ ಆಗಿ 4 ಜನ ಕಲ್ಲಾಗಿರೋದು. ಬಸ್ಸು, ಅಷ್ಟು ಜನ ಕಲ್ಲಾಗವ್ರೆ ಅಂತ ತಿಳಿಸ್ತಾರೆ. ಆ ಸ್ಪಾಟಿಗೆ ಕರೆಕ್ಟಾಗಿ ಬಂದಿದ್ದೀನಿ. ಇನ್ನೊಬ್ರು ವಯ್ಯ ಐತೆ, ಆ ವಯ್ಯನೂ ಅದೇ ರೀತಿ ಹೇಳಿದ್ರು. ಆ ವಯ್ಯಂಗೆ ಫುಲ್ ಇನ್ಫಾರ್ಮೇಷನ್ ಗೊತ್ತೈತೆ, ಆ ವಯ್ಯಂಗೆ ಕೇಳಬೇಕು, ಕೇಳ್ತೀನಿ ಹೋಗಿ ಫುಲ್ಲು. ಆ ವಯ್ಯ ಹಂಗೆ ಯಾರು ಹೇಳಿದ್ರು ಅಂದರೆ ಅದು ನಿಜ ಘಟನೆ. ಅದು ಅವ್ರ ಅಪ್ಪ ಇವ್ರಿಗೆ ಹೇಳಿರೋದು, ಇವ್ರು ಬಂದ್ಬಿಟ್ಟು ನಮಗೆ ಹೇಳೋರು. ಈಗ ಅದನ್ನ ಯೂಟ್ಯೂಬ್ ಚಾನಲಲ್ಲಿ ಅದನ್ನೂ ಹಾಕ್ತೀನಿ ನೋಡಿ ವಿಡಿಯೋ. ಈಗ ಈ ಕಲ್ಲಾಗಿರೋದನ್ನ ತೋರಿಸ್ತೀನಿ ಬಲ್ಲಿ, ಸ್ಪಾಟಿಗೆ ಹೋಗೋದ. ಬಸ್ಸು, ಇದೇ ಕಲ್ಲಾಗವ್ರೆ ಅಂತ ಹೇಳಿದ್ ನಾನು. ನೋಡಿ, ಇವೇನು ನೋಡ್ತಿದ್ದೀರಾ, ಹೆಗ್ಲು ಮೇಲೆ ಕುಡ್ಲು ಹಿಡ್ಕೊಂಡಷ್ಟೇ ಕಲ್ಲಾಗವ್ರೆ ಅಂತ ಹೇಳ್ತಾರೆ. ಒಂದ್ ಕಡೆ ಕುಯ್ಕೊಂಡು ಹೋಗ್ಬೇಕಾದ್ರೆ ಸೂಳೆ ಬಂದು ಇದನ್ನ ಜುಟ್ಟು ಹಿಡ್ಕೊಂಡು ಎತ್ತಾಗ ಅವಳು ಸಮೇತ ಕಲ್ಲಾಗಿರೋದನ್ನ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ದೇವಿ ಪ್ರವಾಡ ನೋಡಿ, ಅವರು ಸಮೇತ ಕಲ್ಲಾಗವ್ರೆ. ಇದು ಇಬ್ಬರಲ್ಲ, ಒಬ್ಬರೇ ಕಲ್ಲಾಗಿರೋದು. ನನಗೂ ಕರೆಕ್ಟಾಗಿ ಇನ್ಫಾರ್ಮೇಶನ್ ಗೊತ್ತಿತ್ತಿಲ್ಲ. ನೋಡಿ ತೋರಿಸ್ತೀನಿ, ಇದು ಕಲ್ಲಾಗಿರೋದೇ ಮನುಷ್ಯರು. ನೋಡಿ, ಭುಜದ ಮೇಲೆ ಹೊಲ ಕುಯ್ಬೇಕಾದ್ರೆ ಭುಜದ ಮೇಲೆ ನೆಲದ ಮೇಲೆ ಇಕ್ಬೇಡ ಕುಡ್ಲ ಅಂತ ಹೇಳಿದ್ಕೆ ಅವ್ನ್ ಮರ್ತಿ ಭುಜದ ಮೇಲೆ ಇಟ್ಕೊಂಡು ಅದು ಭುಜ ಸೀಳ್ಕೊಂಡು ಹೋಗಿರೋದು. ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಫುಲ್ ಕೆಸರು ಗುರು, ಇಲ್ಲಿ ನಿಂತ್ಕೊಳಕ್ ಆಯ್ತಲ್ಲ. ನೋಡಿ ಬಸ್ ಇದೆ, ನೀವು ನೋಡ್ತಿದ್ದೀರಲ್ಲ, ಇದೇ ಸೀಳ್ಕೊಂಡು ಹೋಗಿರೋದು, ಕಲ್ಲಾಗಿರೋದು ಇದೆ. ನೋಡಿ, ನೀವೇನು ನೋಡ್ತಿದ್ದೀರ, ಇದೇ ಸ್ಪಾಟು. ಇದು ಫ್ಲಾಟ್ 7 ಎಕರೆ ಐತಂತಿದು.
ಇನ್ನು ಬೇಜಾನ್ದು ಕೋತಿ ಗೀತಿ ಎಲ್ಲಾರ್ದು ಐತಂತೆ ಗುರು, ಅಲ್ಲಿ ಗಂಟ ಹೋಗಕ್ ಆಗಲ್ಲ ನನಗೆ. ಅಲ್ಲೆಲ್ಲ ಐತಂತೆ ಫುಲ್ಲು. ನೋಡಿ ಹೆಂಗ್ ಸೀಳಿರೋದ್ ತೋರಿಸ್ತೀನಿ ನೋಡಿ ಈಗ. ನೋಡಿ ಒಬ್ಬರೇ ಎರಡು ಕಾಲು ಒಂದ್ ಕಡೆ ಭುಜದ ಮೇಲೆ ಇಟ್ಕೊಂಡಿರೋದಕ್ಕೆ ಫುಲ್ ಕಾಲೆಲ್ಲ ಉಂದ್ಕಂತೈತೆ ಗುರು. ಪೂಜೆ ಮಾಡ್ತಾರಂತೆ ಇಲ್ಲಿ ನೋಡಿ, ಕಾಣಿಸ್ತೈತೆ ನಿಮಗೆ. ಮದ್ದಿಗೆ ಸೀಳ್ಕೊಂಡು ಹೋಗಿರೋದು ಇದು. ಬಸ್ಸು ಒಬ್ರಿಗೆ ಇಲ್ಲಿ ವಿಷಯ ಗೊತ್ತೈತೆ ಅಂತ ಅಂದ್ಕೊಂಡೆ. ಇಲ್ಲಿ ತಿಳಿದಿರೋ ಮಟ್ಟಿಗೆ ಒಬ್ರಿಗೆ ಗೊತ್ತು, ಇಲ್ಲಿ ಯಾರಿಗೋ ಒಬ್ರಿಗೆ ಗೊತ್ತೈತಂತೆ ಇದು ಹೆಂಗ್ ಕಲ್ಲಾಯ್ತು ಮತ್ತೆ ಇದು ಹಿಸ್ಟ್ರಿ ಏನು ಅಂತ ಒಬ್ರಿಗೆ ಗೊತ್ತೈತಂತೆ. ಬಲ್ಲಿ ಕೇಳಕ್ ಹೋಗೋದು, ಅವ್ರ ಹೆಸರು ಶ್ರೀಕಂಠಯ್ಯ ಅಂತ. ತುಂಬ ವಯಸ್ಸಾಗೈತೆ ಅವ್ರಿಗೆ. ಇಲ್ಲಿ ಬರೋ ಸ್ಪಾಟಿಗೆ ಅಲ್ಲೇ ಹೋಗಿ ಮನೆ ತಲ್ಲಿ ಕೇಳೋದ, ಅವ್ರೇನಂತ ಹೇಳೋದ ನಾವು.
1100 ಕ್ರಿಸ್ತ ಶಕ 18ನೇ ಇಸ್ವಿಲಿ ಇದು ನಡೆದ ಕತೆ.
ಇದು ನೈಜವಾಗಿ ನಿಜವಾಗಿ ನಿಜ ನಡೆದಿರೋದು.
ಹಾಂ ಹಾಂ ನಿಜ. ಈ ಊರಿನಲ್ಲಿ ಒಬ್ಬ ಗೌಡ್ರ ಮನೆಯಲ್ಲಿ ಆ ವಯ್ಯ ಆಳ್ತನಕ್ಕಿದ್ದ.
ಹಾಂ ಹಾಂ
ಈ ಹೆಣ್ಣು ಕೊಡ್ತೀನಿ ಅದು ಗೌಡನಿಗೆ, ದೊಡ್ಡ ಹನುಮಂತೇಗೌಡ ಅಂತ ಇದ್ದ, ಅವನಿಗೆ 7 ಜನ ಹೆಣ್ಣು ಮಕ್ಕಳು.
ಹಾಂ
ಈ ಹೆಣ್ಣು ಕೊಡ್ತೀನಿ, ಆ ಹೆಣ್ಣು ಕೊಡ್ತೀನಿ, ಆ ಹೆಣ್ಣು ಕೊಡ್ತೀನಿ ಅಂತಂದರೆ ಅವನಿಗೆ 80 ವರ್ಷ ವಯಸ್ಸಾದರೂ ಕೊಡಲೇ ಇಲ್ಲ. ಇದು ಯಾಕಪ್ಪ ಹಿಂಗೆ ಮಾಡ್ತೀಯ ಅಂತ ಕೇಳಿದೆ.
ಹಾಂ
ಕೇಳಿದೆ ಆದಮೇಲೆ ಈ ಸತಿ ಹೆಣ್ಣು ಕೊಟ್ಬಿಡ್ತೀನಿ ನಿನಗೆ, ಆ ಪ್ಲ್ಯಾಟು 7 ಎಕರೆ ಪ್ಲ್ಯಾಟು, 7 ಎಕರೆ ಪ್ಲ್ಯಾಟು, ಈ ಪ್ಲ್ಯಾಟೆಲ್ಲ ನೀನು ಒಬ್ಬನೇ ಕುಯ್ದು ಕಂತೆ ಕಟ್ಟಿಕೊಟ್ರೆ ನಾನು ಹೆಣ್ಣು ಕೊಡ್ತೀನಿ.
7 ಎಕರೆ. ಹಾಂ
ಅಯ್ಯೋ, ಇವನ ಮನೆಗೆ ಅವಾಗ 7 ಎಕರೆ ಒಬ್ಬ ಕುಯ್ಯೋಕ್ಕಾಗತ್ತಾ ಅವನು ಯೋಚನೆ ಮಾಡಿದೆ. ಅಲ್ಲೇ ಇಲ್ಲಿ ಒಬ್ಬರು ಮುದ್ದಾಚಾರರು ಅಂತಿದ್ರು, ಅಪ್ಪ ಜೈನ್ ಅಂತ, ಅವ್ರ ಹತ್ರ ಹೋಗಿ, ಅಯ್ಯ ನಮ್ಮ ಮಾವ ಇಲ್ಲಿವರೆಗೂ ಹೆಣ್ಣು ಕೊಡ್ತೀನಿ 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 ಅಂತ ಹೇಳಿ ಈ ರೀತಿ ಹೇಳ್ತಾವನಲ್ಲ, ಸರಿಯಾ?
ಹಾಂ
ಲೇ ಅವ ಹೇಳ್ದೆ ಆಚಾರರು, ನೀನು ಯಾಕಪ್ಪ ಹೆದರ್ತೀಯಾ? ಸ್ವಾತಿ ಮಳೆ ಹುಟ್ಟುತ್ತೆ, ಗುಡುಗುತ್ತೆ, ಒಂದು ಕಂಚಿನ ತಟ್ಟೆ ತಗೊಂಡೋಗಿ ನಿಮ್ಮ ಹೊಲಕ್ಕೆ ಮಡಿಗೆ ಬಾ, ಆಮೇಲೆ ಬೆಳಿಗ್ಗೆ ಹೇಳ್ತೀನಿ ಅಂದೆ.
ಹಾಂ
ಸ್ವಾತಿ ಮಳೆ ಹುಟ್ಟಿತ್ತು.
ಹಾಂ
ಅವಯ್ಯ ಅವ್ರ ಹೊಲಕ್ಕೆ ಒಂದು ತಟ್ಟೆ ತಗೊಂಡೋಗಿ ಮನೆಯಿಂದ ಅಲ್ಲಿ ಮಡಿದ. ಬೆಳಿಗ್ಗೆ ಎದ್ದು ನೋಡ್ದ, ಸಿಡ್ಲು ಕೂಡ ಇಷ್ಟುದ್ದ ಸಿಕ್ತು, ಕಬ್ಬಣ ಇಷ್ಟು ಗಾತ್ರ ಸಿಕ್ಕಾದ್ಮೇಲೆ ತಂದು ಆಚಾರ್ಯ ಕೈಲಿ ಕೊಟ್ಟ.
ಕಬ್ಬಣ. ಹಾಂ
ಆಚಾರ್ಯ ಕೈಲಿ ಕೊಟ್ಟಾದ್ಮೇಲೆ ಅವಯ್ಯ ಒಂದು ಕುಡ್ಲು ಮಾಡಿ ಕೊಡ್ತು.
ಕುಡ್ಲು.
ಕುಡ್ಲು ಮಾಡಿ, ನೋಡಪ್ಪ ಇದನ್ನು ಹೆಚ್ಚು ಮಾಡು, ಹೆಚ್ಚು ಮಾಡೋದು ಗೊತ್ತಾ ನಿನಗೆ, ಹೊಲ ಕುಯ್ಯೋದು ಹೆಚ್ಚು ಮಾಡು, ಮಾತ್ರ ಕವಗಡ್ಡಿ ಮೇಲೆ ಇಡು ಕುಡ್ಲ,
ಹಾಂ ಗೊತ್ತಾಯ್ತು, ಗೊತ್ತು, ಹೊಲ ಕೊಯ್ಯೋದು. ಹಾಂ
ಕೆಳಕ್ಕೆ ಮಡಗಬೇಡ ಅಂತೆ.
ಕೆಳಕ್ ಮಡಗಬೇಡ.
ಇವರು ಒಂದು ಪ್ಲ್ಯಾಟ್ಗೆ ಹೋಗಿ ಮಧ್ಯ ಒಂದು ಹೊಲದಲ್ಲಿ ಹೆಚ್ಚು ಮಾಡಿದರು.
ಹ್ಞೂ ಹ್ಞೂ
ಹೆಚ್ಚು ಮಾಡಿದ ನಂತರದಲ್ಲಿ ಇವಯ್ಯ ಮರ್ತುಬಿಟ್ಟ. ಒಂದು ಕಡೆಯಿಂದ ಲಟಾರ ಅಲ್ಲ ಸಾಲು ಮತ್ತೆ ಬಿದ್ದೋಯ್ತಿತ್ತಲ್ಲ ರಾಗಿ, ಇವಯ್ಯ ಭಾಳ ಸಂತೋಷ ಪಡ್ತು.
ಹಾಂ
ಒಂದೇ ತಾವು ಇಷ್ಟಾಗಲ ಕೂತಿದ್ದೀನಿ ದೇವ್ರ ಶಕ್ತಿ ಅಂದ್ಬಿಟ್ಟು ಇವ ಏನು ಮಾಡ್ದ, ಮರ್ತುಬಿಟ್ಟು ಈ ಹೆಗಲಿಗೆ ಇಟ್ಟು ಇಟ್ಟು
ಕುಡ್ಲುನಾ
ಕುಡ್ಲನ್ನ ಹಿಂಗೆ ಹೊತ್ಕೊಂಡ್ಬಿಟ್ಟು ಬಾಯಿ ಮಕ್ಕಿ.
ಹಾಂ ಬಾಯಿ ಮಕ್ಕೆ. ಹಾಂ
ಇದೇನಾಯಿತು, ಗೀಳ್ಕೊಂಡು ಹೊಂಟೋಯ್ತು.
ಈ ಕಡೆ.
ಆಗ ಭೂಮಿಗೆ ಇಳಿತಿದ್ದ.
ಹಾಂ
ಭೂಮಿಗೆ ಇಳಿತಿದ್ದ. ಆ ಭೂಮಿಗೆ ಇಳಿತಿದ್ದಾಗ ಆಕೆ ಆತನಿಗೆ ಕೊಡ್ತೀನಿ ಅಂದ್ಲಲ್ಲ, ಆ ಹುಡುಗಿ ಮುದ್ದೆ ಹೊತ್ಕೊಂಡು ಅವಳ ಜೊತೆ ನಾಯಿ ಕೊತ್ತಿ ಎಲ್ಲ ಬಂದು, ಆಯಪ್ಪ ಸೂಳೆ ಇಟ್ಕೊಂಡಿದ್ನ, ಅವಳು ಬಂದ್ಲು.
ಹಾಂ ಹಾಂ
ಆಗ ಜುಟ್ಟಿಡಿದು ಬಂದು ಕೆಳಗೆ ಇಳಿತಿತ್ತಲ್ಲ ಶರೀರ, ಮ್ಯಾಕೆ ಎತ್ತಿದ್ಲ ಯಾಕೆ ಎತ್ತಿ ಆದಮೇಲೆ ಆಗ ಕಲ್ಲಾಗೋದ್ರು.
ಹಾಂ ಹಾಂ
ಆ ಹುಡುಗು ಅಲ್ಲೇ ಕಲ್ಲಾಯಿತು, ಸೂಳೆ ಅಲ್ಲೇ ಕಲ್ಲಾಯಿತು, ನಾಯು ಅಲ್ಲೇ ಕಲ್ಲಾಯಿತು, ಕೊತ್ತು ಅಲ್ಲೇ ಕಲ್ಲಾಯ್ತು, ಎಲ್ಲ ಆ
ಅವ್ರೇನು ಕಲ್ಲಾದ್ರು? ಅವ್ರೇನು ಕಲ್ಲಾದ್ರು ಅಂತ?
ದೈವಶಕ್ತಿ
ದೈವಿ ಶಕ್ತಿ.
ಎಲ್ಲ ಅಲ್ಲವೇ.
ನೀವು ನೋಡಿದ್ರ ತಾತ? ನೀವು ಇದ್ದಾಗಲೇ ಅದಾಗಿರೋದು?
ಇಲ್ಲ, ನಾವು ನೋಡೇ ಇಲ್ಲ.
ನಿಮ್ಕಿಂತ ಮುಂಚೆ ಆಯ್ತಾ?
18, 12, 18ನೇ ಇಸ್ವಿಲಿ ನಡೆದ ನಮ್ಮ ಅಪ್ಪಾರು ಹೇಳ್ತಿದ್ರಲ್ಲ, ನಾವು ಹೇಳ್ತೀವಿ.
ಹಂಗಾರೆ ನಿಮ್ಮ ಅಪ್ಪ ಹೇಳಿರೋ ಸ್ಟೋರಿ ನೀವು ಹೇಳ್ತಾ ಇರೋದು ಈಗ. ಹಾಂ, ನಿಮ್ಮ ಅಪ್ಪ ಹೇಳಿರೋದು ಆಗಿನ ಕಾಲದಲ್ಲಿ ಆಗಿರೋದು ಹಂಗಾರೆ ಇದು.
ಹಾಂ, ನಡೆದಿತ್ತು. ಅದಕ್ಕೆ ಕುಡಲು ಕುಂದೂರಯ್ಯ ನಡುವೆ ರಂಗ
ಹಾಂ ಹ್ಞೂ ಅಷ್ಟೇ ಕತೆ ಅದು.
ಅಷ್ಟೇ ಇತಿಹಾಸದಲ್ಲಿ ನಡೆದ ಕತೆ ಇದು.
ಕೋತಿ ಎಲ್ಲ ಕಲ್ಲಾಗೈತೆ ಅಲ್ಲಿ.
ಎಲ್ಲ ಪೂರ್ತಿ ಎಲ್ಲ ಕಲ್ಲೈತೆ, ಎಲ್ಲ ಎಲ್ಲ ನೋಡ್ಕೊಂಬ ಅಲ್ಲಿ ಹೋಗಿ.
ಆ ಕಡೆ ಸೈಡೆಲ್ಲ ಐತಾ ಆ ಕಡೆ?
ಆ ಉದ್ದಾನ ನಿಂತಿರೋದ್ರ ಪಕ್ಕದಲ್ಲಿ ಒಂದು ಕಲ್ಲೈತೆ, ಒಂದು ಹೊಲದಲ್ಲಿ ಒಂದು ಕಲ್ಲೈತೆ, ಕೊತ್ತಿಯ ಕೆಳಗ ಇದರಲ್ಲೇ ಕಲ್ಲಿನ ಕೆಳಗಡೆನೇ ಐತೆ ಕಪ್ಪುಗೆ, ಹೋಗಿ ನೋಡ್ಕೊಂಬ.
ಹಾಂ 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 ಸರಿ.
ಇಷ್ಟೇ ಕತೆ. ಇದಕ್ಕೆ ಈ ಊರಿಗೆ ಕುಡಲು ಕುಂದೂರು ಅಂತ ಹೆಸರು, ಕುಂದೂರು ಅಂತ ಬಂದಿರೋದು.
ಹಾಂ, ಅದಕ್ಕೆ ಕುಂದೂರು ಅಂತ ಬಂದಿರೋದು. ಹಾಂ
ಇಲ್ಲಿ ಬಂದವರು ರಂಗಾಪುರದಿಂದ ಫಸ್ಟು ಐನಾರು ಬಂದರು
ಹಾಂ ಹಾಂ
ಮಠ ಸ್ಥಾಪನೆ ಮಾಡಬೇಕಾದ್ರೆ.
ಹಾಂ
ಒಂದನೇದು ಕುರುಬರು, ಎರಡನೇದು ಗೌಡರು.
ಹಾಂ
ಇಲ್ಲಿವರೆಗೂ ಈಗ ನಿರ್ಮಲಾನಾಥ ಇದಕ್ಕೆ ಬಂದೈತೆ, ಅವರು ಮಡಿವಾಳ ಶೆಟ್ಟರು.
ನೋಡಿ.
ಇದಕ್ಕೆ ಕುಡಲು ಕುಂದೂರು ಮಡುವೆ ರಂಗಾಪುರ ಅಂತ ಸಾರು ನೋಡಿ. ಇದು 300 ವರ್ಷದ ಜಮೀನು ಇನ್ನೂ ಐತೆ.
ಹ್ಞೂ ಸರಿ ತಾತ. ಬಸ್ಸು ನಿಜವಾಗ್ಲೂ ಕಲ್ಲಾಗಿರೋದು ಇದು ಗುರು. ನಂಬಕ್ಕಾಯ್ತೈತ ನಿನ್ಗೆ ಕಲ್ಲಾಗವ್ರೆ ಅಂತ?
ಬ್ರೋ, ನಮ್ಗೆ ನಂಬಕ್ಕಾಯ್ತಿಲ್ಲ ನೋಡಿ ಬ್ರೋ. ಅದು ಹೆಂಗೆ ಹೆಗ್ಲ ಮೇಲೆ ಇಟ್ಕೊಂಡಷ್ಟೇ ಕಟ್ಟಾಗಿದೆ ಅಂತ ಹೇಳ್ತಾರೆ.
ಕುಯ್ಕೊಂಡೋಗೈತೆ ಗುರು.
ಕುಯ್ಕೊಂಡು ಹೋಗಿದೆ, ಅದು ಎರಡು ಭಾಗ ಇದೆ ನೋಡಿ ಹೆಂಗಾಗಿದೆ ಅಂತ.
ಹಾಂ
ಇದು ಬಂದ್ಬಿಟ್ಟು ಹೆಂಡ್ತಿ ಅಂತಾರೆ.
ಹಾಂ,
ಅದೇ ಅಂದರೆ ಆಗಿನ ಕಾಲದಲ್ಲಿ ಎಲ್ಲ ಹೇಳ್ತಿರ್ತಾರೆ ನೋಡಿ, ನಿಮಗೆ ಇವನ್ನೆಲ್ಲ ನಂಬೋಕ್ಕಾಗಲ್ಲ ನೋಡಿ.
ಕೋತಿ ನಾಯಿ ಸಮೇತ ಗುರು, ನಾಯಿ ಸಮೇತ ಕಲ್ಲಾಗೈತಂತೆ.
ನಾಯಿ ಬುತ್ತಿ, ಅವರು ಊಟ ತರ್ತಿರೋ ಬುತ್ತಿ ಎಲ್ಲ ಅದು ಕಲ್ಲಾಗಿರುವಂಥದ್ದೇ, ಅದು ಕಲ್ಲಾಗಿದೆ.
ಇಲ್ಲೇ ಐತೆ ಕಲ್ಲು, ತೋರಿಸ್ತೀನಿ ನಿಮ್ಗೂ ಅದನ್ನುವೆ. ನೋಡಿ, ನಿಮ್ಗೆ ಕಾಣಿಸ್ತೈತಲ್ಲ ಆ ಕಲ್ಲು, ಅದು ಮನುಷ್ಯ ಕಲ್ಲಾಗಿರೋದು ಅದುವೇ.
ಆಗಿನ ಕಾಲದಲ್ಲೆಲ್ಲ ನಡೆದಿರೋ ಇದು ಪವಾಡ ಅಂತ ಹೇಳ್ಬೋದು.